ವಿಧಿಯ ಆಟದ ಮುಂದೆ ಎಲ್ಲವೂ ಗೌಣ. jamkhandi ತಾಲೂಕಿನ ಕುಂಬಾರಹಳ್ಳ ಗ್ರಾಮದ ರಾಜ್ಯ ಸೈಕ್ಲಿಂಗ್ ಅಸೋಸಿಯೇಷನ್ನಿನ ಕಾರ್ಯದರ್ಶಿಗಳು ಹಾಗೂ ಮುಧೋಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ದೈಹಿಕ ಶಿಕ್ಷಣಾಧಿಕಾರಿಗಳಾಗಿರುವ ಶ್ರೀಶೈಲ್ ಕುರ್ನಿ ಅವರ ಸುಪುತ್ರ ಪ್ರವೀಣನ ವಿವಾಹವು ಮೇ ತಿಂಗಳ 17ರಂದು ಜರುಗಿತು. ವರನು ವಧುವಿನ ಕೊರಳಿಗೆ ತಾಳಿ ಕಟ್ಟಿದ ಅರ್ಧ ಗಂಟೆಯಲ್ಲಿಯೇ ತೀವ್ರ ಹೃದಯಾಘಾತದಿಂದ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ನವವಧುವಿನ ಅರಿಶಿನ ಇನ್ನೂ ಆರುವ ಮೊದಲೇ ಈ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಇಲ್ಲಿ ದಯವಿಟ್ಟು ಎಲ್ಲರೂ ಒಂದು ನಿರ್ಣಯಕ್ಕೆ ಬರಬೇಕಾಗಿರುವುದು ಅದೇನೆಂದರೆ, ಇತ್ತೀಚೆಗೆ ನಾವು ಭಾರತೀಯ ಸಂಸ್ಕೃತಿ, ಸನಾತನ ಸಂಪ್ರದಾಯಗಳಿಗೆ ಪುರೋಗಾಮಿ ಎಂಬ ಲೇಬಲ್ ಹಚ್ಚಿ ಅವುಗಳನ್ನು ಟೀಕಿಸುತ್ತಾ ಬಂದಿದ್ದೇವೆ. ಪಾಶ್ಚಿಮಾತ್ಯ ರಾಷ್ಟ್ರಗಳ ರಂಗೀಲಾ ಸಂಸ್ಕೃತಿ ಅಪ್ಪಿಕೊಳ್ಳುತ್ತಿದ್ದೇವೆ. ಫೋಟೋಗ್ರಾಫರರು ತಮ್ಮ ಉದರ ಪೋಷಣೆಗೆ ಇತ್ತೀಚೆಗೆ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಎಂದು ಅದಕ್ಕೆ ನಯವಾದ ಹೆಸರು ಕೊಟ್ಟು ಮದುವೆ ನಿಶ್ಚಿತಾರ್ಥ ಮಾಡಿಕೊಂಡ ನವ ವಧು ವರರನ್ನು ಮದುವೆಯ ಮುಂಚೆಯೇ ದೊಡ್ಡ ದೊಡ್ಡ ಶಹರುಗಳಿಗೆ ಸಮುದ್ರದ ದಂಡೆಯಲ್ಲಿ ಅವರ ಫೋಟೋ ಶೂಟ್ ಮಾಡುತ್ತಾರೆ. ಕೇವಲ ಗಂಡ ಹೆಂಡತಿ ಮಾತ್ರ ತಮ್ಮ ಖಾಸಗಿ ಚಿತ್ರಗಳನ್ನು ತಮ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿಯುವುದು ನೋಡುವಂತಹ ಸನ್ನಿವೇಶಗಳನ್ನು ಇವರು ಪ್ರೀ ವೆಡ್ಡಿಂಗ್ ಶೂಟಿಂಗ್ ನೆಪದಲ್ಲಿ ಮದುವೆಗೆ ಆಗಮಿಸಿರುವ ಎಲ್ಲರೂ ನೋಡುವಂತೆ ದೊಡ್ಡದಾದ ಪರದೆಯ ಮೇಲೆ ಬಿತ್ತರಿಸುತ್ತಾರೆ. ಕೆಲವೊಮ್ಮೆ ಅಂತಹ ಫೋಟೋಗಳನ್ನು ನೋಡುವಾಗ ಕೂಡಿದ ಜನರಲ್ಲಿ ಹೆಂಗಸರೊಂದಿಗೆ ಗಂಡಸರೂ ಕೂಡ ಮುಜುಗರಕ್ಕೆ ಒಳಗಾಗುವಂತಾಗುತ್ತದೆ. jamkhandi ಯಲ್ಲಿ ನಡೆದ ಇಂತಹ ಹೃದಯ ಹಿಂಡುವ ಘಟನೆಗಳು ನಡೆದಾಗ ಈ ಥರದ ಅಪಥ್ಯ, ಅಶುದ್ಧ ಪ್ರೀ ವೆಡ್ಡಿಂಗ್ ಶೂಟಿಂಗನ್ನು ಎಲ್ಲರೂ ಬಹಿಷ್ಕರಿಸುವುದು ಉಚಿತ ಎನಿಸುತ್ತದೆ. ಪ್ರೀ ವೆಡ್ಡಿಂಗ್ ಶೂಟಿಂಗ್ ತಗುಲುವ ಸಹಸ್ರಾರು ರೂಪಾಯಿ ಹಣವನ್ನು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ದಾನ ಮಾಡಿದರೆ ಪ್ರಯಾಗರಾಜದ ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದ ಪುಣ್ಯ ಸಿಗುತ್ತದೆ ಎನ್ನುವುದು ನನ್ನ ಭಾವನೆ. ವರದಿ ನೀಲ್ಕಂಠ ದಾತಾರ್, ವಾಚನ yashavant Vajantri.